Hello everyone, welcome back to Manassu Kannada vlogs. ಪ್ರತಿಯೊಂದು ಹಿಂದೂಗಳ ಮನೆಯಲ್ಲೂ ಕೂಡ ಒಂದು ದೇವರ ಮನೆ, ದೇವರ ಕೋಣೆ ಅಂತ ಇರುತ್ತೆ. ಇಲ್ಲಾಂದರೆ ಒಂದು ಶೆಲ್ಫ್ ಅಥವಾ ಟೇಬಲ್ ಮೇಲಾದರೂ, ಇಲ್ಲಾಂದರೆ ಒಂದು ದೇವರ ಮಂಟಪವನ್ನು ತಂದಿಟ್ಕೊಂಡು ಕೂಡ ದೇವರ ಪೂಜೆಯನ್ನು ಮಾಡ್ತಾ ಇರ್ತಾರೆ. ಈ ದೇವರ ಕೋಣೆ ಅಂತ ಅಂದರೆ ಅದನ್ನು ಕೂಡ ನಾವು ಸರಿಯಾದ ದಿಕ್ಕಿಗೆ ನಾವು ನಿರ್ಮಿಸಿರಬೇಕು. ಹಾಗೆಯೇ ಆ ದೇವರ ಕೋಣೆ ಒಳಗೂ ಕೂಡ ಕೆಲವೊಂದು ವಿಗ್ರಹಗಳನ್ನು, ಕೆಲವೊಂದು ದೇವರ ಫೋಟೋಗಳನ್ನು, ಕೆಲವೊಂದು ವಸ್ತುಗಳನ್ನು ಮಾತ್ರ ಇಟ್ಟು ಪೂಜೆಯನ್ನು ಮಾಡಬೇಕು. ಇದು ಹಿಂದೂ ಶಾಸ್ತ್ರದಲ್ಲೇ ಉಲ್ಲೇಖ ಆಗಿದೆ. ಅದೇ ರೀತಿಯಾಗಿ ನಾವು ದೇವರ ಕೋಣೆಯಲ್ಲಿ ಕೆಲವೊಂದು ವಸ್ತುಗಳನ್ನು ಕಡ್ಡಾಯವಾಗಿ ಇಡಬೇಕು ಅಂತ ಹೇಳ್ತಾರೆ. ಅಂತಹ ವಸ್ತುಗಳು ಯಾವುವು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಈ ಕಡ್ಡಾಯವಾಗಿ ಇಡಬೇಕಾದಂಥ ವಸ್ತುಗಳನ್ನು ನಾವು ದೇವರ ಮನೆಯಲ್ಲಿ ಇಡೋದ್ರಿಂದ ಲಕ್ಷ್ಮೀ ದೇವಿಯ ಅನುಗ್ರಹ ನಮಗೆ ಸಿಗುತ್ತೆ. ಆಕೆಯಿಂದ ಸಂಪತ್ತು ಸಮೃದ್ಧಿ ಅನ್ನೋದು ವೃದ್ಧಿಯಾಗುತ್ತದೆ. ಹಾಗಾದರೆ ದೇವರ ಕೋಣೆಯಲ್ಲಿ ಯಾವೆಲ್ಲ ವಸ್ತುಗಳನ್ನು ಇಡಬೇಕು? ಈ 7 ವಸ್ತುಗಳನ್ನು ನಾವು ದೇವರ ಕೋಣೆಯಲ್ಲಿ ಇಡುವುದರಿಂದ ಮನೆಯಲ್ಲಿ ಹಣದ ಹೊಳೆಯೇ ಹರಿಯುತ್ತದೆ. ಆ ವಸ್ತುಗಳು ಯಾವುದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕೂ ಮೊದಲು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ತಪ್ಪದೇ ಕ್ಲಿಕ್ ಮಾಡಿ. ದೇವರ ಕೋಣೆಯಲ್ಲಿ ನಾವು ಕಡ್ಡಾಯವಾಗಿ ಇಡಬೇಕಾದಂತಹ ಮೊದಲನೆಯ ವಸ್ತು ಎಂದರೆ ಅದು ನವಿಲುಗರಿ. ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತೇ ಇರುತ್ತೆ. ಹಾಗೆಯೇ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಕೂಡ ನವಿಲುಗರಿ ಅನ್ನೋದು ಸಾಮಾನ್ಯವಾಗಿ ಒಂದು ಆಲ್ಮೋಸ್ಟ್ ಒಂದು 60% ಮನೆಯಲ್ಲಿ ನವಿಲುಗರಿಯನ್ನು ಇಟ್ಕೊಂಡಿರ್ತಾರೆ. ಮನೆಯ ಕೆಲವೊಂದು ಭಾಗಗಳಲ್ಲಿ ಅಲಂಕಾರಕ್ಕಾಗಿ ಕೂಡ ಇಟ್ಕೊಂಡಿರ್ತಾರೆ. ಆದರೆ ದೇವರ ಕೋಣೆಯಲ್ಲಿ ನಾವು ನವಿಲುಗರಿಯನ್ನು ಇಟ್ಟುಕೊಳ್ಳುವುದರಿಂದ ಆ ಮನೆಯಲ್ಲಿ ಸಕಾರಾತ್ಮಕತೆ ಅನ್ನೋದು ಹೆಚ್ಚಾಗುತ್ತದೆ. ನವಿಲುಗರಿ ಮನೆಯಲ್ಲಿದ್ದರೆ ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮನೇ ನಮ್ಮ ಮನೆಯಲ್ಲಿದ್ದಾನೆ ಅನ್ನುವ ಭಾವನೆ ಕೂಡ ನಮಗೆ ಬರುತ್ತೆ. ಆ ಕಾರಣಕ್ಕಾಗಿಯೇ ನಾವು ಮನೆಯ ಬೇರೆ ಜಾಗಗಳನ್ನು ಬಿಟ್ಟು ದೇವರ ಕೋಣೆಯಲ್ಲಿ ಒಂದಾದರೂ ನವಿಲುಗರಿಯನ್ನು ಇಟ್ಟುಕೊಳ್ಳಬೇಕು. ಇನ್ನು ದೇವರ ಕೋಣೆಯಲ್ಲಿ ಇಡಬೇಕಾದಂತಹ ಎರಡನೆಯ ವಸ್ತು ಅಂದರೆ ಶಂಕು. ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತೇ ಇದೆ. ಅದರಲ್ಲೂ ದಕ್ಷಿಣಾವರ್ತಿ ಶಂಕುವನ್ನು ದೇವರ ಮನೆಯಲ್ಲಿ ಇಟ್ಟರೆ ಅತ್ಯಂತ ಒಳ್ಳೆಯದು. ಪ್ರತಿನಿತ್ಯ ಪೂಜೆಯ ಸಮಯದಲ್ಲಿ ಪೂಜೆ ಆದ ನಂತರ ಶಂಕುವನ್ನು ಊದುವುದರಿಂದ, ಅಂದರೆ ಶಂಖನಾದವನ್ನು ಮಾಡುವುದರಿಂದ ಆ ಮನೆಯಲ್ಲಿ ಧನಾತ್ಮಕ ಶಕ್ತಿಗಳು ಹೆಚ್ಚಾಗುತ್ತದೆ. ಮನೆಯಲ್ಲಿರುವಂತಹ ನಕಾರಾತ್ಮಕ ಶಕ್ತಿಗಳ ಪ್ರಭಾವ ಕಡಿಮೆಯಾಗುತ್ತದೆ. ಈ ಸಮುದ್ರ ಮಂಥನದ ಸಮಯದಲ್ಲಿ ಲಕ್ಷ್ಮೀ ದೇವಿಯು ಜನನವಾಯಿತು. ಅದರ ಜೊತೆಗೇನೆ ಹಲವಾರು ರತ್ನಗಳು, ವಸ್ತುಗಳು ಕೂಡ ಹೊರಬಂದವು. ಅದರಲ್ಲಿ ಈ ಶಂಕು ಕೂಡ ಒಂದು. ಹಾಗಾಗಿ ಶಂಕುವನ್ನ ಲಕ್ಷ್ಮೀ ದೇವಿಯ ಸಹೋದರ ಅಂತಲೂ ಕೂಡ ಹೇಳುತ್ತಾರೆ. ಅಂತಹ ಒಂದು ಶಂಕುವನ್ನ ಮನೆಯಲ್ಲಿ ಇಡುವುದರಿಂದ ಖಂಡಿತವಾಗಿಯೂ ಕೂಡ ಲಕ್ಷ್ಮೀ ದೇವಿಯು ನಮ್ಮನ್ನು ಹರಸುತ್ತಾಳೆ. ಆದರೆ ದೇವರ ಮನೆಯಲ್ಲಿ ಒಂದಕ್ಕಿಂತ ಹೆಚ್ಚು ಶಂಕುವನ್ನ ಇಡಬಾರದು, ಒಂದೇ ಶಂಕುವನ್ನ ಇಡಬೇಕು. ಇನ್ನು ಮೂರನೆಯ ವಸ್ತು ಅಂದರೆ ಗಂಗಾಜಲ. ಈ ಗಂಗಾಜಲಕ್ಕೆ ಹಿಂದೂ ಧರ್ಮದಲ್ಲಿ ಒಂದು ವಿಶೇಷವಾದ ಸ್ಥಾನವೇ ಇದೆ. ಈ ಪವಿತ್ರ ಜಲವನ್ನ ದೇವತೆ ಅಂತಲೇ ಪೂಜೆ ಮಾಡಲಾಗುತ್ತದೆ. ಗಂಗಾಜಲವನ್ನು ಮೋಕ್ಷದಾಯಿನಿ, ಪಾಪ ವಿಮೋಚನಿ ಅಂತಲೂ ಕೂಡ ಕರೆಯಲಾಗುತ್ತದೆ. ಇಂತಹ ಪವಿತ್ರ ಗಂಗಾಜಲವನ್ನು ನಾವು ನಮ್ಮ ಮನೆಯ ದೇವರ ಕೋಣೆಯಲ್ಲಿ ಇಟ್ಟುಕೊಳ್ಳಬೇಕು. ಹಾಗೆಯೇ ಪ್ರತಿದಿನ ಮುಂಜಾನೆ ನಾವು ಶುದ್ಧರಾಗಿ ಪೂಜೆಗೂ ಮುನ್ನ ಆ ಪವಿತ್ರ ಗಂಗಾಜಲವನ್ನು ದೇವರ ಕೋಣೆಯಲ್ಲಿ ಚಿಮುಕಿಸಿ ಸ್ವಚ್ಛ ಮಾಡಿ ನಂತರ ದೇವರ ಪೂಜೆಯನ್ನು ಮಾಡಬೇಕು. ದೇವರ ಕೋಣೆಯಲ್ಲಿ ಇಡಬೇಕಾದಂತಹ ನಾಲ್ಕನೆಯ ವಸ್ತು ಅಂದರೆ ಸಾಲಿಗ್ರಾಮ. ಈ ಸಾಲಿಗ್ರಾಮ ಶಿಲೆಯು ಭಗವಾನ್ ವಿಷ್ಣುವಿನ ಒಂದು ರೂಪವೇ ಆಗಿದೆ. ಆ ಕಾರಣಕ್ಕಾಗಿಯೇ ಅಯೋಧ್ಯೆ ರಾಮ ಮಂದಿರದಲ್ಲಿ ಈ ಶಿಲೆಯಿಂದಲೇ ರಾಮನ ವಿಗ್ರಹವನ್ನು ಕೆತ್ತಲಾಗುತ್ತಿದೆ. ಈ ಪವಿತ್ರ ಶಿಲೆಯನ್ನು ಅಂದರೆ ಸಾಲಿಗ್ರಾಮ ಶಿಲೆಯನ್ನು ನಾವು ನಮ್ಮ ದೇವರ ಕೋಣೆಯಲ್ಲಿ ಇಡುವುದರಿಂದ ಹಾಗೂ ಅದನ್ನು ಪ್ರತಿನಿತ್ಯವೂ ಕೂಡ ಪೂಜೆ ಮಾಡುವುದರಿಂದ ವಿಷ್ಣು ಪತ್ನಿಯಾದ ಲಕ್ಷ್ಮೀ ದೇವಿಯು ಕೂಡ ನಮ್ಮ ಮೇಲೆ ಆಶೀರ್ವಾದವನ್ನು ಮಾಡುತ್ತಾಳೆ. ಲಕ್ಷ್ಮಿಯ ಆಶೀರ್ವಾದ ಇದ್ದರೆ ನಮ್ಮ ಜೀವನದಲ್ಲಿ ಯಾವುದೇ ಒಂದು ಸಮಸ್ಯೆಗಳು ಕೂಡ ಬರುವುದಿಲ್ಲ. ಹಣದ ಸಮಸ್ಯೆಗಳಂತೂ ಮುಖ್ಯವಾಗಿ ಬರುವುದೇ ಇಲ್ಲ. ಇನ್ನು ಐದನೆಯ ವಸ್ತು ಅಂದರೆ ದೇವರ ಘನ ವಿಗ್ರಹಗಳನ್ನು ನಾವು ದೇವರ ಕೋಣೆಯಲ್ಲಿ ಇಡಬೇಕು. ಘನ ವಿಗ್ರಹ ಅಂದರೆ ಗಟ್ಟಿಯಾಗಿರುವಂತಹ ದೇವರ ವಿಗ್ರಹಗಳು, ಟೊಳ್ಳಾಗಿರುವಂಥ ದೇವರ ವಿಗ್ರಹಗಳನ್ನು ಜೊತೆಗೆ ಮುರಿದು ಹೋಗಿರುವಂಥ ದೇವರ ವಿಗ್ರಹಗಳನ್ನು ಕೂಡ ಎಂದಿಗೂ ದೇವರ ಕೋಣೆಯಲ್ಲಿ ನಾವು ಇಟ್ಟುಕೊಳ್ಳಲೇಬಾರದು. ಘನ ವಿಗ್ರಹ ಅಂದರೆ ಗಟ್ಟಿಯಾಗಿರುವಂತಹ, ಚಿಕ್ಕದಾದರೂ ಪರವಾಗಿಲ್ಲ, ಘನ ವಿಗ್ರಹವನ್ನೇ ನಾವು ದೇವರ ಕೋಣೆಯಲ್ಲಿ ಇಟ್ಟುಕೊಳ್ಳಬೇಕು. ಇನ್ನು ಆರನೆಯ ವಸ್ತು ಅಂದರೆ ಗೋಮೂತ್ರ. ಇದು ಗಂಗಾಜಲದಷ್ಟೇ ಪವಿತ್ರ ಅಂತಲೇ ಪರಿಗಣಿಸಲಾಗಿದೆ. ಗೋಮಾತೆಯನ್ನು ಕೂಡ ನಮ್ಮ ಹಿಂದೂ ಧರ್ಮದಲ್ಲಿ ದೇವರು ಅಂತಲೇ ನಾವು ಪೂಜೆಯನ್ನು ಮಾಡ್ತೀವಿ. 3 ಕೋಟಿ ದೇವತೆಗಳ ವಾಸ ಒಂದು ಗೋವಿನಲ್ಲಿ ಇರುತ್ತದೆ ಅನ್ನುವುದು ನಮ್ಮ ನಂಬಿಕೆ. ಹಾಗಾಗಿನೇ ದೇವರ ಕೋಣೆಯಲ್ಲಿ ನಾವು ಗೋಮೂತ್ರವನ್ನು ಇಟ್ಟುಕೊಳ್ಳುವುದರಿಂದ ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಪಡೆದುಕೊಳ್ಳಬಹುದು. ಜೊತೆಗೆ ಮನೆಯಲ್ಲಿರುವ ದಾರಿದ್ರ್ಯ ಅನ್ನೋದು ನಿವಾರಣೆಯಾಗುತ್ತದೆ. ಇನ್ನು ಕೊನೆಯ ಏಳನೆಯ ವಸ್ತು ದೇವರ ಕೋಣೆಯಲ್ಲಿ ಇಟ್ಟುಕೊಳ್ಳಬೇಕಾಗಿರೋದು ಅಂದರೆ ದೇವರ ಪೂಜಾ ಪಾತ್ರೆಗಳು. ಅಂದರೆ ಎಲ್ಲರಿಗೂ ಗೊತ್ತೇ ಇದೆ, ದೇವರ ಪೂಜೆ ಸಾಮಗ್ರಿಗಳಿಗೆ, ಪೂಜೆಗೆ ಬೇಕಾದಂಥ ಸಾಮಗ್ರಿಗಳು. ಆರತಿ ತಟ್ಟೆ ಆಗಿರ್ಬೋದು, ಉದ್ಧರಣೆ, ಕಳಶ ಆಗಿರ್ಬೋದು, ಅರಿಶಿನ ಕುಂಕುಮದ ಬಟ್ಟಲು, ದೇವರ ದೀಪ, ಗಂಟೆ, ಈ ಥರ ದೇವರ ಪೂಜೆಗೆ ಬಳಸುವಂಥ ದೇವರ ಸಾಮಗ್ರಿಗಳನ್ನು ದೇವರ ಕೋಣೆಯಲ್ಲಿ ಇಟ್ಟುಕೊಳ್ಳುವುದು ತುಂಬಾ ಪವಿತ್ರವಾದದ್ದು. ಈ 7 ವಸ್ತುಗಳನ್ನು ಕಡ್ಡಾಯವಾಗಿ ದೇವರ ಕೋಣೆಯಲ್ಲಿ ಇಟ್ಟುಕೊಳ್ಳುವುದರಿಂದ ಸಾಕ್ಷಾತ್ ಮಹಾಲಕ್ಷ್ಮಿಯ ವಾಸ ಆ ಮನೆಯಲ್ಲಿರುತ್ತದೆ. ಈ ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ಇದೇ ರೀತಿ ಮತ್ತಷ್ಟು ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.